ಪ್ರತಿಯೊಂದು ಪರಿಸ್ಥಿತಿನೂ ಅರ್ಧಂಬರ್ಧ ನೋಡ್ತಾ ಇದ್ವಿ, ನಾಲೆಜ್ ಇರ್ಲಿಲ್ಲ, ಏನೋ ಏನೇನೋ ಸ್ಟೋರಿ ಆಡ್ ಮಾಡ್ತಾ ಇದ್ವಿ ಅದಕ್ಕೆ. ಸೊ ಅದೇನೋ ಇದ್ರೆ ಅದಕ್ಕೆ ಇನ್ನೊಂದೇನೋ ಸ್ಟೋರಿ ಆಡ್ ಮಾಡಿ ನೋಡ್ತಾ ಅದನ್ನ ಇನ್ನಷ್ಟು ಕ್ಲಿಷ್ಟ ಮಾಡ್ಕೊಂಡು ಬದುಕನ್ನ ಸಮಸ್ಯೆ ಮಾಡ್ಕೊಂಡು ಒದ್ದಾಡ್ತಾ ಇದ್ವಿ. ಬಟ್ ಧ್ಯಾನ ಹಂಗಲ್ಲ. ಸೊ ಧ್ಯಾನಕ್ಕೆ ಬಂದ್ಮೇಲೆ ಯೋಚನೆ ಎಲ್ಲ ಸ್ಟಾಪ್ ಆಗುತ್ತೆ. ನೀವ್ ಏನನ್ನೇ ನೋಡಿದ್ರು ಅದನ್ನ ಆಳವಾಗಿ ನೋಡಕ್ ಸ್ಟಾರ್ಟ್ ಮಾಡ್ತೀರಾ. ಸೊ ಅದ್ ಯಾಕೆ ಹಂಗಿದೆ, ಆ ವ್ಯಕ್ತಿ ಯಾಕೆ ಹಂಗಿದ್ದಾರೆ, ಈ ಸ್ಥಿತಿ ಯಾಕೆ ಬಂತು, ಇಲ್ಲಿ ಯಾಕೆ ನನಗೇನೋ ಒಂದ್ ಮೋಸ ಆಯ್ತು, ಸೊ ಯಾಕಾಯ್ತು ಅದು ಕಂಪ್ಲೀಟ್ ಆಗಿ ನಾವೇನ್ ಮಾಡ್ತೀವಿ, ಮೂಲ ಬೇರಿಗೆ ಹೋಗ್ತೀವಿ. ಧ್ಯಾನ ಅಂದ್ರೆ ತುಂಬಾನೇ ಸಿಂಪಲ್. ಸೊ ಈ ರೀತಿ ಬೇರಿಗೆ ಹೋಗೋಕೆ, ಈ ರೀತಿ ಪ್ರತಿಯೊಂದನ್ನು ಪರಿಪೂರ್ಣವಾಗಿ ನೋಡೋಕೆ, ಸತ್ಯವನ್ನ ತಿಳ್ಕೊಳ್ಳೋಕೆ ಆಗೋದು ನಮ್ಮ ಯೋಚನೆಗಳು ಸ್ಟಾಪ್ ಆದಾಗ. ಯೋಚನೆ ಅನ್ನೋದೇನಪ್ಪಾ ಅಂದ್ರೆ ಸೂರ್ಯನ ಸುತ್ತಲೂ ಕವಿದಿರುವಂತಹ ಮೋಡಗಳಿದ್ದಂಗೆ. ಆ ಮೋಡಗಳು ನಮ್ಮ ವ್ಯಕ್ತಿತ್ವವನ್ನ ಮುಚ್ಚಾಕ್ಬಿಟ್ಟಿದೆ. ನಾವೇ ದೇವ್ರನ್ನ ನಾವೇ ದೇವ್ರು ಅನ್ನುವಂಥ ಸತ್ಯವನ್ನ ಮುಚ್ಚಾಕ್ಬಿಟ್ಟಿದೆ. ಅದೇ ಯಾವಾಗ ನಾವು ಸೊ ಈ ಒಂದು ಯೋಚನೆಗಳನ್ನುವಂತಹ ಒಂದು ಮೋಡಗಳನ್ನ ತೆಗೆದು ಹಾಕ್ತೇವೋ, ಸೊ ಆಟೋಮೆಟಿಕ್ ಆಗಿ ಸೂರ್ಯ ಬೆಳಗೋಕ್ ಸ್ಟಾರ್ಟ್ ಆಗ್ತಾನೆ. ಆತನ ಬೆಳಕು ಪ್ರಕಾಶಮಾನ ಇಡೀ ಜಗತ್ತಿಗೆ ಗೊತ್ತಾಗತ್ತೆ. ಹಾಗೆ ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯ, ನಾವ್ ಯಾರು ಅನ್ನುವಂತಹ ಸತ್ಯ, ಈ ಜಗತ್ತಿಗೆ ನಾವ್ ಯಾಕೆ ಬಂದಿದೀವಿ, ಈ ಬಂದಿರುವಂತಹ ಮೂಲ ಉದ್ದೇಶ, ಇದೆಲ್ಲ ತಿಳ್ಕೊಬೇಕಾದ್ರೆ ಅಷ್ಟು ಯೋಚನೆ ಸ್ಟಾಪ್ ಆಗ್ಬೇಕಷ್ಟೆ. ನೋಡಿ.